ಉಸಿರಾಡಿಸಿ.
ನಾನು ನಮ್ಮ ಬೆಂಗಳೂರನ್ನು.
ಇವತ್ತಿನ ದಿನ ಕೇವಲ ಜೂನ್ ಐದು ಅಂದರೆ ಪರಿಸರ ದಿನ ಅಂತ ಭಾಳಷ್ಟು ಜನಕ್ಕೆ ಗೊತ್ತು. ಆದರೆ ಇಲ್ಲಿ ಮಲ್ಲೇಶ್ವರಂನ ಮಂದಗೆರೆ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಅವರು ಪರಿಸರ ದಿನಾಚರಣೆಯನ್ನು ಸಾಹಿತ್ಯಾತ್ಮಕವಾಗಿ ಇವತ್ತು ಹಬ್ಬವನ್ನು ಆಚರಣೆ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ಏನು ಅಂದರೆ ಕವಿಗೋಷ್ಠಿ ಸ್ಪಾಟಲ್ಲೇ ಅವ್ರಿಗೆ ವಿಚಾರವನ್ನು ಕೊಟ್ಟು ಅಲ್ಲೇ ಅವರಲ್ಲಿ ಆ ಪರಿಸರದ ಒಂದು ಕವಿತೆಗಳನ್ನು ರಚನೆ ಮಾಡೋಂಥದ್ದು ಮತ್ತು ಕವಿತೆಗಳನ್ನು ಇಲ್ಲಿ ಬಂದು ಮಂಡಿಸಿ ಆ ಕವಿತೆಗಳಲ್ಲೇ ಪರಿಸರ ಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನಕ್ಕೆ ಮುಂದಾಗಿದ್ದರು. ಇದರೊಂದಿಗೆ ಭಾಳಷ್ಟು ಜನಕ್ಕೆ ಪರಿಸರ ಸಂರಕ್ಷಕ ಮತ್ತು ಪರಿಸರ ಮಿತ್ರ ಅನ್ನೋ ಪ್ರಶಸ್ತಿಗಳನ್ನು ಸಹ ಪರಿಸರ ಹೋರಾಟಗಾರರಿಗೆ, ಪರಿಸರ ಪ್ರೇಮಿಗಳಿಗೆ ಈ ಸಂಸ್ಥೆ ನೀಡಿತ್ತು. ಇದ್ರ ಜೊತೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ ವಿವಿಧ ಕಾರ್ಯಕ್ರಮಗಳು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿತ್ತು. ಸೊ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಅಧ್ಯಕ್ಷತೆ ವಹಿಸಿದ್ದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪರಿಸರದ ಬಗ್ಗೆ, ಪರಿಸರ ಸಂರಕ್ಷಣೆ, ಇವತ್ತು ಪರಿಸರದ ಅಳಿವಿನ ಬಗ್ಗೆ, ಇವತ್ತು ವಿನಾಶದ ಅಂಚಿಗೆ ಹೊರಟಿರೋದು ವಿಚಾರಗಳಾಗಿ ಅದ್ರ ಬಗ್ಗೆ ಎಲ್ಲ ಭಾಳಷ್ಟು ಚೆನ್ನಾಗಿ ಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನ ಮಾಡಿದರು. ಭಾಳಷ್ಟು ದೇಶದ ನಾಡದ ಭಾಳಷ್ಟು ಕಡೆ ಈ ವಿಚಾರಗಳನ್ನ ತಿಳಿಸುವಂಥ ಪ್ರಯತ್ನ ಕೂಡ ಇದಾಗಿದೆ. ಹಾಗಾಗಿ ಪರಿಸರ ಉಳಿಸಬೇಕು ಅನ್ನೋದೇ ಇವರ ವಿಚಾರ. ಇದ್ರ ಜೊತೆಲಿ ಇವತ್ತು ಗಿಡ ಕೂಡ ನೆಟ್ಟು ಅರ್ಥಪೂರ್ಣವಾಗಿ ಇವತ್ತು ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮ ಆ್ಯಕ್ಚುಲಿ ಪ್ರಸ್ತುತ ಬೇಕು. ಮತ್ತು ಪರಿಸರದ ವಿಚಾರಗಳನ್ನ ಇಟ್ಟು ಸಾಹಿತ್ಯಾತ್ಮಕವಾಗಿ ತಗೊಂಡೋಗೋದು. ಯಾಕಂದರೆ ಇವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಭಾಳಷ್ಟು ಜನ ಪರಿಸರದ ಬಗ್ಗೆ ಮಾತಾಡೋದಿಲ್ಲ, ಭಾಳಷ್ಟು ಕಡಿಮೆ. ಅದರಲ್ಲಿ ಇಲ್ಲಿ ಇವತ್ತು ನೋಡಿದ್ದೆಲ್ಲರೂ ಕೂಡ, ಭಾಗವಹಿಸಿದ ಎಲ್ಲ ಕವಿಗಳು ಕೂಡ ಪರಿಸರದ ಬಗ್ಗೆನೇ ಮಾತಾಡೋದು. ಅಂದರೆ ಪರಿಸರದ ವಿಚಾರವನ್ನು ಸಾಹಿತ್ಯದ ಮೂಲಕ ಕ್ರಾಂತಿ ಮಾಡೋಕ್ಕೆ ಹೊರಟಿದ್ದಾರೆ. ಹಾಗಾಗಿ ಎಲ್ಲ ಕವಿಗಳಿಗೂ ಅಭಿನಂದಿಸೋದ್ರ ಮೂಲಕ ಆ ಮಂದಗೆರೆ ವೇದಿಕೆಯವರಿಗೆ ನಾವು ಶ್ಲಾಘನೀಯವಾಗಿ ಅಭಿನಂದಿಸಬೇಕು.
ಮಂದಗೆರೆ ರಾಮ್ಕುಮಾರ್. ಇವತ್ತು ಮಂದಗೆರೆ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯ ವತಿಯಿಂದ ಹಾಗೂ ಮಂದಗೆರೆ ಮಾಧ್ಯಮ ಸಂಪರ್ಕ ಕೇಂದ್ರದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಕವಿಗೋಷ್ಠಿ, ಗೀತಗಾಯನ ಮತ್ತು ಪರಿಸರ ಸಂರಕ್ಷಕರಿಗೆ ಪರಿಸರ ಮಿತ್ರ ಹಾಗೂ ಪರಿಸರ ಸಂರಕ್ಷಕ ಪ್ರಶಸ್ತಿಯನ್ನು ನೀಡಲಾಗಿದೆ. ಇಂದು ಬೆಳಗಿನಿಂದಲೂ ಸಂಜೆಯವರೆಗೆ ಉತ್ತಮವಾದಂತಹ ಕಾರ್ಯ ಕಾರ್ಯ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ನೀಡಿದಂತಹ ನನ್ನ ವೇದಿಕೆಯ ಮಂದಗೆರೆ ವೇದಿಕೆಯ ಶ್ರೀ ಶ್ರೀಮತಿ ಅನಿತಾ ಮತ್ತು ಚಂಪಾ ಮೇಡಮ್ ಅವರು ಹಾಗೂ ಶ್ರೀಲತಾ ಮೇಡಮ್ ಅವರಿಗೆ ಹಾಗೂ ನನ್ನ ಹಿತೈಷಿಗಳಾದಂತಹ ಶ್ರೀ ಕೃಷ್ಣ ಹಾಗೂ ಪರಿಸರ ಮಂಜು ಅವರಿಗೆ, ಶ್ರೀ ವೆಂಕಟೇಶ್ ಅವರಿಗೂ ಸರ್ವರಿಗೂ ಧನ್ಯವಾದಗಳು.
ನಮಸ್ತೆ. ಈ ದಿನ ನಮ್ಮ ಮಂದಗೆರೆ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯಿಂದ ಪರಿಸರ ದಿನಾಚರಣೆಯನ್ನು ಆಚರಿಸಿದ್ವಿ. ಪರಿಸರ ದಿನಾಚರಣೆ ಅಂದ ತಕ್ಷಣ ಇದನ್ನ ಈ ಥರದ ಆಚರಣೆಗಳು ತುಂಬ ವಿರಳ ಆಗ್ತದೆ ಈಗಿನ ಕಾಲದ ಮಟ್ಟಿಗೆ ನೋಡುವುದಾದರೆ. ಇದು ಪರಿಸರ ಮಂಜೂರವರ ಸಾರಥ್ಯದಲ್ಲಿ ಈ ದಿನ ಗಿಡ ನೆಡುವುದರ ಮೂಲಕ ನಮ್ಮ ಕಾರ್ಯಕ್ರಮ ನ ಶುರು ಮಾಡಿ ಕವಿಗಳಿಗೆ ಸ್ಥಳದಲ್ಲೇ ಕವಿತೆ ರಚಿಸುವ, ಅದು ಪ್ರಕೃತಿಯ ಬಗ್ಗೆನೇ ವಿಷಯ ಕೊಟ್ಟು ನಮ್ಮ ಈ ದಿನದ ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿದ ಶ್ರೀ ವೆಂಕಟೇಶ್ ಶ್ರೀಯವರು ಅವರಿಗೆ ಒಂದು ವಿಷಯಗಳನ್ನ ಕೊಟ್ಟರು. ಆ ವಿಷಯದ ಬಗ್ಗೆ ಸ್ಥಳದಲ್ಲೇ ಕವಿತೆಯನ್ನು ರಚಿಸಿ, ಆ ರಚಿಸಿದ ಕವಿತೆಯನ್ನು ವಾಚನ ಮಾಡಿ ಅದರಲ್ಲಿ ಬಹುಮಾನಿತರಾಗಿ ಇಡೀ ದಿನ ಪರಿಸರ ಜಾಗೃತಿಯನ್ನು ಮೂಡಿಸುವ ಮೂಲಕ ಈ ದಿನದ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಇದಕ್ಕಾಗಿ ಎಲ್ಲರ ಶ್ರಮ ತುಂಬ ಇದೆ. ಒಬ್ಬ ಒಬ್ಬರ ಹೆಸರು ಹೇಳೋಕೆ ಆಗೋದಿಲ್ಲ. ಅದರಿಂದ ಎಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.